ನಮಸ್ಕಾರ, ಅಶ್ವವೇಗ ನ್ಯೂಸ್ ಬ್ಲಾಸ್ಟಿಗೆ ಸ್ವಾಗತ. ನಾನು ಪ್ರಭುದೇ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ವಿಮಾನ ದುರಂತ ಪ್ರಕರಣದ ತನಿಖೆ ಚುರುಕು, ಅಧಿಕಾರಿಗಳಿಂದ ಬ್ಲಾಕ್ ಬಾಕ್ಸ್ ಪರಿಶೀಲನೆ, ಶೀಘ್ರವೇ ದುರಂತದ ಕಾರಣ ಬಯಲು. ದುರಂತದ ಬಳಿಕ DGCA ಮಹತ್ವದ ನಿರ್ಧಾರ, ವಿಮಾನಗಳ ಸೇಫ್ಟಿ ಬಗ್ಗೆ ಪರಿಶೀಲನೆ. ಜೂನ್ ಹದಿನೈದರ ಬಳಿಕ ಬೋಯಿಂಗ್ ವಿಮಾನಗಳ ತಪಾಸಣೆ. ವಿಮಾನ ಅಪಘಾತದಲ್ಲಿ ಇನ್ನೂರ ಎಪ್ಪತ್ನಾಲ್ಕು ಮಂದಿ ಸಾವು. ಲಂಡನ್ನಲ್ಲಿರುವ ಭಾರತದ ಹೈಕಮಿಷನ್ ಬಳಿ ಮೃತರಿಗೆ ನಮನ, ಭಾರತೀಯ ಸಮುದಾಯದ ಸದಸ್ಯರಿಂದ ಶ್ರದ್ಧೆ. ಇಸ್ರೇಲ್ ಇರಾನ್ ನಡುವೆ ತೀವ್ರ ಸಂಘರ್ಷ, ಅಣು ಸ್ಥಾವರಗಳನ್ನು ಗುರಿಯಾಗಿಸಿ ಮಿಸೈಲ್ ಅಟ್ಯಾಕ್. ಇರಾನ್ನ ಒಂಬತ್ತು ಅಣು ವಿಜ್ಞಾನಿಗಳು, ಆರು ಅಧಿಕಾರಿಗಳು ಸಾವು. ಇಸ್ರೇಲ್ನ ಟೆಲ್ ಅವೀವ್, ಜೆರುಸಲೆಂ ಮೇಲೆ ದಾಳಿ, ನೂರ ಐವತ್ತಕ್ಕೂ ಹೆಚ್ಚು ಕ್ಷಿಪಣಿ ದಾಳಿ ನಡೆಸಿದ ಇರಾನ್, ಮೂವತ್ನಾಲ್ಕು ಪ್ರಜೆಗಳಿಗೆ ಗಾಯ, ಏರ್ ಡಿಫೆನ್ಸ್ ಸಿಸ್ಟಮ್ ಮೂಲಕ ಮಿಸೈಲ್ ಧ್ವಂಸ.